ಬೆಂಗಳೂರಿಂದ ಬಂದಾಗ ತಿರುವಣ್ಣಪಲ್ಲಿ ಹೋಗೋ ರಸ್ತೆಗೆ ಲೆಫ್ಟ್ ತಗೊಂಡು ಹೋದರೆ ನಾವೀಗ ಕಾಣಿಪಾಕಂಗೆ ಹೋಗ್ತೀವಿ. ಸ್ವಯಂಭೂ ಶ್ರೀ ವರಸಿದ್ಧ ವಿನಾಯಕ ಟೆಂಪಲ್. ಬನ್ನಿ ಹೋಗೋಣ. ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರು ಹೆಂಗಿದೆ ನೋಡ್ಕೊಂಬರೋಣ ಬನ್ನಿ. ಉದ್ಭವ ಮೂರ್ತಿ ವರಸಿದ್ಧಿ ವಿನಾಯಕ ಅಂತೆ, ಬಾವಿಯಲ್ಲಿ ಉದ್ಭವ ಆಗಿರೋದು ಅಂತಾರೆ. ನೋಡಿ, ನಾವಿಲ್ಲಿ ಆರ್ಚ್ ಒಳಗಡೆ ಹೋಗ್ತಾ ಇದ್ದೀವಿ ಗಣೇಶ ಟೆಂಪಲ್ಗೆ.
దండం ಮಾಡ್ದಾವು. లైట్.
కళ్యాణి ఉంది కదా. ఏ ఇది ఏమి కాణిపాకం తమాషా ఫుల్ ఫేమస్ కదా.
ಸಖತ್ತಾಗಿದೆ ನೋಡಿ ಸ್ನೇಹಿತರೆ ರೋಡು. ಕಾಣಿಪಾಕಂ ವಿಶ್ವರ್ಗ ದೇವಾಲಯದ ಹೆಸರಿನಲ್ಲೇ ಸ್ಕೂಲ್.
టాటా సుమో దగ్గర సేరా టాటా.
ಇದು ಪಾರ್ಕಿಂಗ್ ಏರಿಯಾ, ಇದು ಬಸ್ ಸ್ಟ್ಯಾಂಡು. ಇಲ್ಲಿ ಗಣೇಶ ದೇವಸ್ಥಾನಕ್ಕೆ ಹೋಗುವಂಥ ದಾರಿ, ಇಲ್ಲಿ ಹೊಸ ವಸತಿ ಗೃಹಗಳಿಗೆ ಹೋಗೋ ದಾರಿ, ಇದು ದೇವಾಲಯದ ಒಳಗಡೆ ಹೋಗುವಂಥ ದಾರಿ. ಎಲ್ಲ ನಮಸ್ತೆ ಸ್ನೇಹಿತರೆ, ಬೆಂಗಳೂರಿಗೆ ಸಮೀಪದಲ್ಲಿರುವಂತಹ ಚಿತ್ತೂರಿನಲ್ಲಿ ನಾವಿದ್ದೀವಿ. ಚಿತ್ತೂರಿನಲ್ಲಿ ಬಹಳ ಪ್ರಸಿದ್ಧವಾದಂತಹ ವರಸಿದ್ಧಿ ವಿನಾಯಕ ದೇವಾಲಯ ಕಾಣಿಪಾಕಂನ ವರಸಿದ್ಧಿ ವಿನಾಯಕ ದೇವಾಲಯವನ್ನು ನೋಡ ನೋಡೋದಕ್ಕೆ ಬಂದಿದ್ದೀವಿ. ಆ ದೇವಾಲಯವನ್ನು ಒಂದ್ಸಲ ನೋಡ್ಕೊಂಬರೋಣ ಬನ್ನಿ. ನೋಡಿ ಎಲ್ಲ ಕಡೆ ಹಂಗ್ ನೋಡಿ, ಇದು ದೇವಾಲಯದ ಪಕ್ಕದಲ್ಲಿ ಉದ್ಭವ ಮೂರ್ತಿ ಅಂತೆ, ತುಂಬಾ ಇರ್ಬೋದು. ನೋಡಿ ದೇವಾಲಯದ ಮುಂಭಾಗ ನೋಡಿ ಗಣೇಶ ಬಹಳ ಅದ್ಭುತವಾಗಿದೆ. ಸ್ನೇಹಿತರೆ, ದೇವಾಲಯದ ಒಳಗೆ ಯಾವುದೇ ರೀತಿಯ ಮೊಬೈಲ್ ಚಿತ್ರೀಕರಣ ಆಗಲಿ ವಿಡಿಯೋ ಚಿತ್ರೀಕರಣ ಆಗಲಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೆ ಮೊಬೈಲ್ನ ಲಗೇಜ್ ಕೌಂಟ್ರಲ್ಲಿ ಇಟ್ಬಿಟ್ಟು ಒಳಗಡೆ ಹೋಗ್ಬೇಕಾಗುತ್ತೆ. ದೇವರ ದರ್ಶನ ಮಾಡಿ. ಕಾಣಿಪಾಕಂ ದೇವಾಲಯದ ಮುಂಭಾಗದಲ್ಲಿರುವಂತಹ ಕೋನೇರು ಅಥವಾ ಕಲ್ಯಾಣಿ, ಕಲ್ಯಾಣಿ ಮಧ್ಯದಲ್ಲಿ ಗಣೇಶ ಇದೆ ನೋಡಿ. ಅಲ್ಲಿ ಮುಂದೆ ಬಹಳ ಅದ್ಭುತವಾಗಿ ಕಾಣಿಸುತ್ತೆ ನೋಡಿ. ಕಾಣಿಪಾಕಂನ ಬಹಳ ಸುಪ್ರಸಿದ್ಧವಾದ ಈ ಗಣೇಶ ದೇವಾಲಯ ಬಹಳ ಅದ್ಭುತವಾಗಿದ್ದು, ನಾವು ದೇವಾಲಯದ ಮುಂಭಾಗದಲ್ಲಿರುವಂತಹ ಕೋಣೇರಿ ಅಥವಾ ಕಲ್ಯಾಣಿಯಲ್ಲಿದ್ದೀವಿ ನೋಡಿ. ಕಲ್ಯಾಣಿಯಿಂದ ಈ ಕಡೆಯಿಂದ ನೋಡಿದಾಗ ನಮಗೆ ವಿಮಾನ ಗೋಪುರ ಕಾಣಿಸುತ್ತೆ. ಬಹಳ ಅದ್ಭುತವಾಗಿದೆ. ಈ ಸಂಜೆ ಟೈಮಲ್ಲಿ ಇದರ ವ್ಯೂ ನೋಡೋದಕ್ಕೆ ಮಾತ್ರ ಮಸ್ತ್ ಇದೆ, ಸೂಪರ್ ಆಗಿದೆ ಎಂಬುದು. ನೋಡಿ, ಕಲ್ಯಾಣಿಯಲ್ಲಿ ಒಂದು ಗಣೇಶನ್ನು ನೋಡ್ಬೋದು ನಾವು.
ಸ್ನೇಹಿತರೆ ನೋಡಿ, ಕಲ್ಯಾಣಿ ಬಹಳ ನೀರು ಎಷ್ಟು ಅದ್- ಅದ್ಭುತವಾಗಿದೆ ನೋಡಿ. ಕಲ್ಯಾಣಿ ಹಾಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಕಲ್ಯಾಣಿ ಗಣೇಶ ನೋಡಿ, ಅದ್ಭುತವಾದ ಒಂದು ಗೋಪುರ. ಆ ಗೋಪುರದ ಒಳಗೆ ಗಣೇಶವನ್ನ ನಾವು ನೋಡ್ಬೋದು. ವರಸಿದ್ಧಿ ವಿನಾಯಕ ದೇವಾಲಯದ ಮುಂಭಾಗದಲ್ಲಿರುವಂತಹ ಗಣೇಶ. ಓಂ ನಮೋ ಶ್ರೀ ವಿಘ್ನೇಶಾಯ ನಮಃ, ವಿಘ್ನೇಶ್ವರಾಯ ನಮಃ. ನೋಡಿ, ದೇವಾಲಯದ ಮುಂಭಾಗದ ರಾಜಗೋಪುರ ನೋಡಿ, ಬಹಳ ಅದ್ಭುತವಾಗಿದೆ ನೋಡಿ. ನೋಡಿ, ಹನ್ನೊಂದನೇ ಶತಮಾನದಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ದೇವಾಲಯ. ಇಲ್ಲಿನ ಬಿಡೋದಿಲ್ಲ ಅಥವಾ ವಿಡಿಯೋ ಚಿತ್ರ ನಾವು ಮಾಡ್ಕೊಳ್ಳೋಣ ಹಾಗೆ. ಸ್ನೇಹಿತರೆ, ದೇವರ ದರ್ಶನ ಮಾಡ್ಕೊಂಬಂದ್ವಿ. ಬಹಳ ಅದ್ಭುತವಾದ ವಿಶಿಷ್ಟವಾದ ವರಸಿದ್ಧಿ ವಿನಾಯಕ ದೇವಾಲಯವನ್ನ ನೋಡಿದೆ ಅನ್ನಿಸ್ತು. ಇಲ್ಲಿನ ವಿಶೇಷ ಏನಪ್ಪಾ ಅಂದರೆ, ಇಲ್ಲಿನ ಸ್ಥಳದಲ್ಲಿ ಬಾವಿ ಅಗೆಯುವಾಗ ಒಂದು ಉದ್ಭವ ಮೂರ್ತಿಯಾದಂತಹ ವರಸಿದ್ಧಿ ವಿನಾಯಕ ಗಣೇಶನ ವಿಗ್ರಹ ಕಾಣುತ್ತಂತೆ, ಬೆಳಿತಾನೆ ಇದೆ ಅಂತ. ಇಲ್ಲಿನ ವಿನಾಯಕ ದಿನದಿಂದ ದಿನಕ್ಕೆ ಬೆಳಿತಾನೆ ಇದೆ ಅಂತ ಹೇಳ್ತಾರೆ. ಬಹಳ ಅದ್ಭುತವಾದಂತಹ ವಿನಾಯಕ ದೇವಾಲಯ ಇದು. ಜೀವನದಲ್ಲಿ ಒಮ್ಮೆ ಆದರೂ ನೋಡಲೇಬೇಕಾದಂತಹ ಸ್ಥಳ ಇದು ನೋಡಿ ಅಂತ ಹೇಳ್ತಾ.